ನಮ್ಮ ಕನಿಕರವರ ಮೆರವಣಿಗೆ. ನಾಲ್ಕು ಜನರ ಹೆಗಲಲ್ಲಿ ನಳ್ಳೆ ನಳ್ಳಿ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಲ್ಲಿ ನಳ್ಳೆ ನಳ್ಳಿ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ? ಕನಿಕರ ಮೆರವಣಿಗೆ. ಯಾರದವ್ವ ಮೆರವಣಿಗೆ? ಲಕ್ಷ್ಮೀರವರ ಮೆರವಣಿಗೆ. ನಾಲ್ಕು ಜನರ ಹೆಗಲಲ್ಲಿ. ಓ ಯವ್ವ ನೋಡೆ, ಮಕ ನೋಡೆ, ರಾಣಿಯಂಗೆ ಮಲಗವರೇ. ಯವ್ವ ನೋಡೆ, ಮಕ ನೋಡೆ, ರಾಣಿಯಂಗೆ ಮಲಗವರೇ. ಬಂದು ಬಳಗ ಬಂದವರೇ, ಬಾಳ ದುಃಖ ಮಾಡವರೇ. ನಿನ್ನ ಬಂದು ಬಳಗ ಬಂದವರೇ, ಬಾಳ ಶೋಕ ಮಾಡವರೇ. ನಾಲ್ಕು ಜನರ ಹೆಗಲಲ್ಲಿ ನಳ್ಳೆ ನಳ್ಳಿ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ? ಕನಿಕರ ಮೆರವಣಿಗೆ. ಬೆಟ್ಟದ ಪಿಟಿಯ
ಬಂದವರೇ, ಪಲ್ಲಕ್ಕಿ ನಿನಗೆ ಮಾಡವರೇ.
ಬೆಟ್ಟದ ಪಿಟಿಯ ತಂದವರೇ, ಪಲ್ಲಕ್ಕಿ ನಿನಗೆ ಮಾಡವರೇ.
ಹೋಗಿ ಸೇರು ಶಿವನಲ್ಲ, ದೊರೆಯಂಗೆ ಮಲಗವರೇ. ಹೋಗಿ ಸೇರು ಶಿವನಲ್ಲ, ದೊರೆಯಂಗೆ ಮಲಗವರೇ. ನಾಲ್ಕು ಜನರ ಹೆಗಲಲ್ಲಿ, ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ?
ಅಲೆನಳ್ಳಿ
ಕನ್ನಿಕಕ್ಕನ ಮೆರವಣಿಗೆ. ನಿನ್ನ ಪುಟ್ಟ ಮಕ್ಕಳು ನೋಡು, ಅನಿತ ಅಳುತ್ತಾರೆ. ನಿನ್ನ ಅಕ್ಕ ತಂಗೀರ ನೋಡವ್ವ, ಲಕ್ಷ್ಮಿಯನ್ನು ಅಳುತ್ತಾರೆ. ಮಲ್ಲಿಗೆ ಹೂವಿನ ಸಿಂಗಾರ, ಅಯ್ಯೋ ನನ್ನ ಬಂಗಾರ. ಮಲ್ಲಿಗೆ ಹೂವಿನ ಸಿಂಗಾರ, ಅಯ್ಯೋ ನನ್ನ ಬಂಗಾರ. ನಾಲ್ಕು ಜನರ ಹೆಗಲಲ್ಲಿ, ಹಳ್ಳಿ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ? ಲಕ್ಷ್ಮೀರವರ ಮೆರವಣಿಗೆ.
11 ದಿನಗಳು ತುಂಬಾಯ್ತು, ಹಾಲು ತುಪ್ಪ ಎರಡಾಯ್ತು.
11 ದಿನಗಳು
ತುಂಬಾಯ್ತು, ಹಾಲು ತುಪ್ಪ ಎರಡಾಯ್ತು.
ಹೋಗಿ ಸೇರೋ ಶಿವನಲ್ಲ, ಕೈಲಾಸಗಿರಿಯಾರನಲ್ಲ. ಹೋಗಿ ಸೇರೋ ಶಿವನಲ್ಲ, ಕೈಲಾಸಗಿರಿಯಾರನಲ್ಲ. ನಾಲ್ಕು ಜನರ ಹೆಗಲಲ್ಲಿ, ಹಳ್ಳದಲ್ಲಿ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ಕನಿಕಕ್ಕರ ಮೆರವಣಿಗೆ. ಯಾರದವ್ವ ಮೆರವಣಿಗೆ, ಲಕ್ಷ್ಮೀರವರ ಮೆರವಣಿಗೆ. ಕನಿಕಕ್ಕ ಅಯ್ಯೋ ಲಕ್ಷ್ಮಕ್ಕ.
ದೇವ ದೇವೋತ್ತಮ ದೇವತಾ ಸಾರ್ವಭೌಮ ರಂಗನಾಥ ಕರಿಕೋಟಿರಾಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದಿ ಮಧ್ಯಾಂತರಿತ ಅನಂತ ಅವತಾರ ಲಕ್ಷ್ಮೀ ರಮಣ ಪಾದಕ್ಕೆ ಗೋವಿಂದ ಗೋವಿಂದ, ಆಂಜನೇಯವರದ ಪಾದಕ್ಕೆ ಗೋವಿಂದ ಗೋವಿಂದ, ಇಂದಿರಾ ರಮಣ ಪಾದಕ್ಕೆ ಗೋವಿಂದ ಗೋವಿಂದ, ಕನಿಕನವರ ಆತ್ಮಕ್ಕೆ ಶಾಂತಿಯನ್ನು ಕರುಣಿಸು ಗೋವಿಂದ ಗೋವಿಂದ, ಸಣ್ಣಮ್ಮನವರ ಆತ್ಮಕ್ಕೆ ಶಾಂತಿಯನ್ನು ಕರುಣಿಸು ಗೋವಿಂದ ಗೋವಿಂದ, ಇವರು ಮಾಡಿರುವಂತಹ ದಾನ ಧರ್ಮಗಳೆಲ್ಲ ಸ್ವರ್ಗಕ್ಕೆ ದಾರಿಯಾಗಲಿ ಗೋವಿಂದ ಗೋವಿಂದ, ಇವರ ಮನೆಯ ನಂದದೀಪದಂತೆ ಯಾವಾಗಲೂ ನಂದ ಗೋಕುಲದಂತೆ ಬೆಳಗುತ್ತಿರಲಿ ಗೋವಿಂದ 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 ಎಂದು ಕೂಗಿದವರಿಗೆ ಘೋರವಾದ ವಿಪತ್ತನ್ನು ದಹನ ಮಾಡು ಗೋವಿಂದ ಗೋವಿಂದ. ಹರ ಹರ ಪಾರ್ವತಿ ಪದೇ ಹರ ಹರ ಮಹಾದೇವ ಶಂಭೋ. ಯಾರಿಗೆ ಯಾರಿಲ್ಲ ಕಣವ್ವ, ನೀ ಮೆಚ್ಚಿಕೊಂಡಿದ್ದಲ್ಲ ಇಲ್ಲೇ ಬಿಟ್ಟು ಹೋಗಬೇಕವ್ವ. ನಾವೇನು ಹಚ್ಕೊಂಡಿದ್ದೀವೋ, ನಾವೇನು ಇಟ್ಕೊಂಡಿದ್ದೀವೋ, ಏನು ನಮ್ದು ಅಂತ ಅನ್ಕೊಂಡಿದ್ದೀವೋ ಅವೆಲ್ಲವನ್ನ ಬಿಟ್ಟು ಹೋಗಬೇಕು. ದೊಡ್ಡವರು ಹೇಳ್ತಾರೆ, ತಿರುಗಿ ಬಿಟ್ಟೆ ನೀ ತಾಕಲಾಡಿ ಬಾರಿ ಬಾರಿ ಬದುಕ ನೋಡಿ, ತಿರುಗಿ ಬಿಟ್ಟೆ ತಾಕಲಾಡಿ ಬಾರಿ ಬಾರಿ ಬದುಕ ನೋಡಿ, ಸುಮ್ಮನಿದ್ದೆ ಕಾದಲಾಡಿ ಯಾರಿಗೂ ಹೇಳ್ದೆ ಬಿಟ್ಟೆ ಗಾಡಿ ಅಂತ. ಸಾಯುವಾಗ ನಾನು ಹೋಗ್ತಾ ಇದ್ದೀನಿ ಅಂತ ಯಾರಿಗೂ ಕೂಡ ಹೇಳಲ್ಲ. ಭಗವಂತನ ಕರೆ ಬಂದಾಗ ಸದ್ದಿಲ್ದಂಗೆ ಹೊಂಟೋಗ್ಬಿಡ್ತಾರೆ ಎಷ್ಟೋ ಜನ. ಹಾಗಾಗಿ ಶರೀರಾನಿ ನಿತ್ಯಾನಿ ನಿಭೋ ದೈವ ಶಾಶ್ವತಃ ನಿತ್ಯ ಸಂಹಿತೋ ಕರ್ತವ್ಯಂ ದೈವ ಸಂಗ್ರಹ ಅಂತ. ಈ ಶರೀರ ಈ ಭೂಲೋಕದಲ್ಲಿ ನಿಮಿತ್ತವಾಗಿರುತ್ತೆ ಅಷ್ಟೇ. ಯಾವಾಗ ಭಗವಂತನ ಕರೆ ಬರುತ್ತೋ ನನ್ನ ಕರ್ತವ್ಯ ಮುಗೀತು ಅಂತ ಭಗವಂತನ ಕರೆದ ತಕ್ಷಣ ನಾವು ಹೋಗ್ತಾ ಇರ್ತೀವಿ. ಹಾಗಾಗಿ ನಾವೆಲ್ಲ ಅನ್ಕೋಬಿಡ್ತೀವಿ, ಈ ಭೂಲೋಕದಲ್ಲಿ ನಾವೆಲ್ಲ ಇಲ್ಲೇ ಗೂಟೆ ಹೊಡ್ಕೊಂಡು ಮಾಲೀಕರಂಗೆ ಇದ್ದು ಬಿಡ್ತೀವಿ ಅಂತ. ಇಲ್ಲ, ನಮ್ಮ ಸ್ವಂತ ಮನೆ ಭಗವಂತನ ಬಳಿ ಇದೆ. ನಾವೆಲ್ಲ ಹೇಳ್ತಾ ಇರ್ತೀವಿ, ಇವನಿಲ್ಲ ಅಂದ್ರೆ ನಾವು ಬದುಕಲ್ಲ, ಸತ್ತೋಗ್ಬಿಡ್ತೀವಿ ಅಂತ. ಅವೆಲ್ಲ ಸುಳ್ಳು. ಯಾರ ಹಿಂದೆ ಯಾರು ಕೂಡ ಹೋಗೋದಿಲ್ಲ. ನಮ್ಮೂರನೊಬ್ಬ ಇಲ್ಲಿ ಬನ್ನೂರಮ್ಮ ಜಾತ್ರೆಯಲ್ಲಿ ಒಂದು ಊಟ ಅದೇ ಅಂತ ಹೋಗಿದ್ ಬತ್ತಿ ಅಂದ್ಬಿಟ್ಟು ಇಬ್ರು ಹುಡುಗರು ಸ್ಕೂಟರ್ ಹೋಯ್ತಾ ಇದ್ರು. ಎಲ್ಲಿ ಮನ್ನಾರಮ್ಮನ ಜಾತ್ರೆ ಇದೆ ಅಂದ್ಬಿಟ್ಟು ಸ್ಕೂಟರ್ ಹೋಗ್ತಾ ಇದ್ರು. ಏನ್ ಮಾಡಿದ್ರು, ಮಟನ್ ಊಟ ಅಲ್ವಾ, ಗಾಡಿ ಸ್ವಲ್ಪ ಎಣ್ಣೆ ಬಿಡ್ಕೊಳ್ಳೋದ ಅಂತ ಊರಲ್ಲೇ ಒಂದ್ ನೈಟಿ ಎಣ್ಣೆ ಬಿಟ್ರು ನಮ್ಮೂರಲ್ಲಿ.
ಪಾಂಡಪುರದಲ್ಲಿ ಇನ್ನೊಂದು 90 ಬಿಟ್ರು, ಸ್ಟೇಷನ್ನಲ್ಲಿ ಇನ್ನೊಂದು ಅರ್ಧ ಎಣ್ಣೆ ಬಿಟ್ರು, ಶ್ರೀರಂಗಪಟ್ಟಣಕ್ಕೆ ಹೋದ್ರು ಅಲ್ಲೊಂದು ಅರ್ಧ ಬಿಟ್ರು. ಕುಡಿತಾ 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 3 ಕ್ವಾರ್ಟರ್ ಎಣ್ಣೆ ಹೋಯ್ತು. ಶ್ರೀರಂಗಪಟ್ಟಣ ಬುಟ್ಟಿ ಅಡಿಕೆ ಎಲ್ಲ ರೋಡೆಲ್ಲ ಎರಡೆರಡು ಕಾಣಿಸ್ತಾವೆ. ಹತ್ತಿನ ಬರೋ ಟಾಟಾ ಎಸಿಗಳಾಗ್ಬೋದು, ಲಾರಿ ಆಗ್ಬೋದು, ಇವೆಲ್ಲ ಎರಡೆರಡು ಕಾಣಿಸ್ತಾವೆ. ಏನಾಗೋಯ್ತು, ಲಾರಿ ತಗೊಂಡೋಗಿ ಗುದ್ಬಿಟ್ಟ ಸ್ಕೂಟ್ರಲ್ಲಿ. ಮುಂದ್ಗಡೆ ಗಾಡಿ ಓಡಿಸ್ತಾ ಇದ್ನಲ್ಲ ಅವನಿಗೆ ಜಾಸ್ತಿ ಏಟಾಗ್ಬಿಡ್ತು. ಹಿಂದೆ ಕೂತಿರೋನು ಸ್ವಲ್ಪ ಉಸಿರಾಡ್ತಾ ಇದ್ದ, ಚೆನ್ನಾಗಿದ್ದ, ಮೈ ಪೈ ಪುರ್ಚೋಗಿತ್ತಷ್ಟೇ, ಅವನಿಗೆ ಅಷ್ಟು ಏಟಾಗಿರಲಿಲ್ಲ. ಗಾಡಿ ಓಡಿಸ್ತಿದ್ನಲ್ಲವ ಅವನಿಗೆ ಜಾಸ್ತಿ ಏಟಾಗ್ಬಿಡ್ತು. ಏನು ಮಾಡ್ದ, ಅವ್ನ ಫ್ರೆಂಡು ಕಾರ್ ಫೋನ್ ಹಾಕ್ಬಿಟ್ಟು ಬಾಯ್ಲಿ ಬಾಯ್ಲಿ ಇವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟದೆ, ಆಸ್ಪತ್ರೆ ಸೇರ್ಸೋದು ಅಂದ್ಬಿಟ್ಟು ಪಾಂಡವಪುರ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಬಂದು ಸೇರಿಸ್ದ. ಇಬ್ರು ಎಣ್ಣೆ ಹೊಡೆದ್ಬಿಟ್ಟಿದ್ರಲ್ಲ, ಅವ್ನ ಫ್ರೆಂಡು ಸತ್ತೋಯ್ತಾವ ನೀನೇನು ಡಾಕ್ಟ್ರೇ ಏನಾದರೂ ಮಾಡಿ ನನ್ನ ಸ್ನೇಹಿತನ ನೀವು ಉಳಿಸ್ಬೇಕು, ನನ್ನ ಪ್ರಾಣ ಸ್ನೇಹಿತ, ನೀನು ಇಲ್ಲಾಂದ್ರೆ ನಾನು ಬದುಕಿಕ್ಕಿಲ್ಲ, ಸತ್ತೋಯ್ತೀನಿ, ಹೆಂಗಾರ ಮಾಡಿ ಉಳಿಸಿ ಡಾಕ್ಟ್ರೆ, ಉಳಿಸಿ ಡಾಕ್ಟ್ರೆ ಅಂದ್ಬಿಟ್ಟು ಡಾಕ್ಟ್ರು ಕಾಲು ಕೈನೂ ಹಿಡಿತಾರೆ, ನರ್ಸು ಕೈ ಕಾಲು ಹಿಡಿತಾನೆ, ಕಾಂಪೌಂಡ್ರು ಕೈ ಕಾಲು ಹಿಡಿತಾರೆ, ಹೋಗೋ ಬರೋನು ಕಾಪಾಡಿ ನನ್ನ ಫ್ರೆಂಡ, ಕಾಪಾಡಿ ನನ್ನ ಫ್ರೆಂಡ, ಕಾಪಾಡಿ ಅಂತ. ಏನು ತಾಡಿಯಪ್ಪ, ಏನಾಗಿದ್ದು ನಿನ್ನ ಫ್ರೆಂಡ್ಗೆ ನೋಡ್ತೀನಿ, ಬುಂಡೆ ಎಲ್ಲ ಓಪನ್ ಆಗ್ಬಿಟ್ಟದಲ್ಲ ನಿನ್ನ ಬಾಯಿಗಿಟ್ಟಕ್ಕ, ಹೊಟ್ಟೆ ಎಲ್ಲ ರಕ್ತ ಬರ್ತದಲ್ಲ ಅಂದ್ಬಿಟ್ಟು ಡಾಕ್ಟ್ರ್ ಎಲ್ಲ ಚೆಕಪ್ ಮಾಡ್ತಾರೆ. ಡಾಕ್ಟ್ರೇ ಇವ್ನು ಇಲ್ಲ ಅಂದ್ರೆ ನಾನು ಬದುಕಿಕ್ಕಿಲ್ಲ ಡಾಕ್ಟ್ರೆ, ನಾನು 2 ಎಕರೆ ಜಮೀನು ಮಾರಾರು ಸರಿ ನನ್ನ ಸ್ನೇಹಿತನ ನಾನು ಉಳಿಸ್ಕೋಬೇಕು, ಎಷ್ಟಾದ್ರು ದುಡ್ಡು ಖರ್ಚಾಗ್ಲಿ ಡಾಕ್ಟ್ರೆ, ಇವನು ಉಳಿಸ್ಬೇಕು ಡಾಕ್ಟ್ರು, ಉಳಿಸ್ಬೇಕು ಡಾಕ್ಟ್ರು ಅಂತ ಏನ ಡಾಕ್ಟ್ರು ಬಿಡ್ತಾ ಇಲ್ಲ, ಜೀವ ಹಿಂಡಾಕ್ಬಿಟ್ಟ. ತಾಡಿಯ ಮರೆ ಒಂದು ಅರ್ಧ ಗಂಟೆ ಎಲ್ಲ ಚೆಕಪ್ ಮಾಡ್ತೀವಿ ಅಂದ್ಬಿಟ್ಟು ಡಾಕ್ಟ್ರು ಸಮಾಧಾನ ಮಾಡಿದ್ರೆ ಏನಾಗಿತ್ತು, ನಿಮಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತಲ್ಲ, 2 ಕಿಡ್ನಿ ಹೊಂಟೋಗ್ಬಿಟ್ಟಿತ್ತು ಆಕ್ಸಿಡೆಂಟಲ್ಲಿ. ಅದಕ್ಕೆ ಡಾಕ್ಟ್ರು ಒಂದು ಐಡಿಯಾ ಮಾಡಿದ್ರು, ಇವನು ಹೆಂಗಾರ ಮಾಡಿ ಉಳ್ಸು ಉಳ್ಸು ಅಂತನಲ್ಲ, ತಾಡಿ ಇವನೊಂದು ಕಿಡ್ನಿಯ ತಗೊಬಿಟ್ಟು ಇವನ್ ಫ್ರೆಂಡ್ಗೆ ಹಾಕ್ಬಿಟ್ರೆ ಬದಿಕತ್ತೆ ಅಂದ್ಬಿಟ್ಟು ಬಾಯ್ಲಿ ಮಗ ಅಂತ ಡಾಕ್ಟ್ರು ಕರೆದ್ರು. ಯಾನ ಅವ್ಗ ಸ್ನೇಹಿತನ. ಅವನು ಬಂದು ಏನು ಡಾಕ್ಟ್ರ್ ಅಂತ ಕೇಳ್ದ. ನೋಡು ನಿನ್ನ ಸ್ನೇಹಿತನಿಗೆ 2 ಕಿಡ್ನಿನೂ ಹೊಂಟೋಗವೆ, ನಿನ್ನೊಂದು ಕಿಡ್ನಿಯ ತಕಂದು ಇವನ್ಗೆ ಹಾಕ್ಬಿಡ್ತೀನಿ, ಇವನು ಬದಿಕತ್ತಾನೆ, ಅವನು ನೀನು ಬದಿಕಬೋದು, ಹೆಂಗೆ ಮಾಡೋಣಪ್ಪ ಮನಿಗೂ ಹಾಸಿಗೆ ಮೇಲೆ ಅಂತಂದ್ರು. ಡಾಕ್ಟ್ರೆ ನಮ್ಮ ಓನ್ಗೊಂದು ಪೌನ್ ಮಾಡಿ ಬರ್ತೀನಿ ಅಂದ್ಬಿಟ್ಟು ಆಚೆಗೆ ಬಂದವನು ಪತ್ತೆನೇ ಇಲ್ಲ. ಡಾಕ್ಟ್ರು ಎಲ್ಲ ತಾವು ಹುಡುಕ್ತವ್ರೆ, ಸ್ನೇಹಿತನು ಬೇಡವಂತೆ, ಕಿಡ್ನಿ ಉಳ್ಕೊಂಡ್ರೆ ಸಾಕು ಅಂದ್ಬಿಟ್ಟು ಊರಿಗೆ ಬಂದ್ಬಿಟ್ಟಿದ್ದ. ಹಂಗಾಗಿ ನಮ್ಮ ಬುಡಕ್ಕೆ ಬಂದಾಗಲೇ ಗೊತ್ತಾಗೋದು ಆ ನೋವು ಏನು ಅಂತ. ಬಾಯಿ ಮಾತ್ಕೆಲ್ಲ ಬಾಯಿ ಮಾತು ಕೇಳ್ತಾರೆ, ಚಿನ್ನರನ್ನ ನೀನೇ ಬೇಕು ಅಂತ, ಯಾರು ಆಗೋದಿಲ್ಲ ಅಲ್ವಾ? ಹಾಗಾಗಿ ನಮ್ಮ ಬುದ್ಧಿ ನಮ್ಮ ಕೈಲಿದ್ರೆ ಚಂದ. ಹಾಗಾಗಿ ನಾವೆಲ್ಲರೂ ಕೂಡ ಬುದ್ಧಿವಂತರಾಗಬೇಕು, ಜಾಣರಾಗಬೇಕು. ಯಾರ್ಯಾರು ಹೇಗೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಈ ಭೂಲೋಕದಲ್ಲಿ ಭೇದ ಭಾವ ಅಂತ ಮಾಡ್ಕೊಂಡಿರೋನು ಮನುಷ್ಯ ಮಾತ್ರ, ದೇವರಲ್ಲ. ಆ ದೇವರು ಈ ಜಾತಿಯವ್ರಿಗೆ ಒಳ್ಳೇದ್ ಮಾಡ್ತೀನಿ, ಈ ಜಾತಿಯವ್ರಿಗೆ ಕೆಟ್ಟದ್ ಮಾಡ್ತೀನಿ ಅಂತ ಎಲ್ಲಾರು ಹೇಳಿದನವ? ಹೇಳಿಲ್ಲ. ಈಗ ಬೀಸೋ ಗಾಳಿ ಲಕ್ಷ್ಮಕ್ಕನಿಗೆ ಒಂಥರ ಬೀಸ್ತೀನಿ, ಚೆನ್ನಕ್ಕನಿಗೆ ಒಂಥರ ಬೀಸ್ತೀನಿ ಅಂತ ಬೀಸದ? ಲಕ್ಷ್ಮಕ್ಕನಿಗೂ ಅದೇ ಗಾಳಿ, ಚೆನ್ನಕ್ಕನಿಗೂ ಅದೇ ಗಾಳಿ. ಮಳೆ ಹುಯ್ತದಲ್ಲವ, ಬಿಲ್ಡಿಂಗ್ ಇರೋರು ಮಳೆಗೆ ಮಾತ್ರ ಮಳೆ ಹುಯ್ತೀನಿ, ಕೈ ಹಂಚಿನ ಮನೆಯವ್ರಿಗೆ ಮಳೆ ಹುಯ್ಕಿಲ್ಲ ಅಂತ ಏನಾರ ಮಳೆ ಹೋದದ? ಎಲ್ಲಾರ್ಗೂ ಮಳೆ ಹುಯ್ತದ ಸರಿ ಸಮಾನವಾಗಿ. ಈಗ ಸೂರ್ಯ ಬಿಸಿಲು ಕೊಡ್ತಾನಲ್ಲ, ನಲ್ಲೇನಳ್ಳಿಗೆ ಮಾತ್ರ ಬಿಸಿಲು ಕೊಡ್ತೀನಿ, ನಾರಾಯಣಪುರಿಗೆ ಬಿಸಿಲು ಕೊಡಿಕಿಲ್ಲ ಅಂದನ? ಇಲ್ಲ, ಇಡೀ ಪ್ರಪಂಚಕ್ಕೆ ಬಿಸಿಲು ಕೊಡ್ತಾನೆ. ಭೇದ ಭಾವ ಮಾಡೋನ್ ಯಾರು ಗೊತ್ತಾ? ಮನುಷ್ಯ ಮಾತ್ರ. ದೇವರು ಯಾವುದೇ ಕಾರಣಕ್ಕೂ ಭೇದ ಭಾವ ಮಾಡೋದಿಲ್ಲ. ಅದಕ್ಕೆ ಒಬ್ರು ವಿಚಾರವಂತರು ಒಂದು ಮಾತನ್ನು ಹೇಳ್ತಾರೆ, ಸುಗಂಧವೋ ದುರ್ಗಂಧವೋ, ಸುಗಂಧವೋ ದುರ್ಗಂಧವೋ ಭೇದವಿಲ್ಲದೆ ಒತ್ತು ತರುವುದಲ್ಲವೇ ಗಾಳಿ, ಅರಮನೆಯೋ ಗುಡಿಸಲೋ ಬೆಳಕ ನೀಡುವುದಿಲ್ಲವೇ ರವಿಕಿರಣ, ಬಡವನೋ ಬಲ್ಲಿದನೋ ಒದ್ದೆ ಮಾಡುವುದಿಲ್ಲವೇ ಮಳೆ, ಪಾಪಾತ್ಮನೋ ಪುಣ್ಯಾತ್ಮನೋ ಹೊತ್ತು ನಿಂತಿಲ್ಲವೇ ಭೂಮಿ, ಒಳ್ಳೆಯವರೋ ಕೆಟ್ಟವರೋ ನಿನಗ್ಯಾಕೆ ಮನವೇ ಸಲ್ಲದ ಚಿಂತೆ, ನಿನ್ನ ನೀನು ಹರಿತು ಬಾಳಿದರೆ ಸಾಕಲ್ಲವೇ, ನಿನ್ನ ನೀನು ಹರಿತು ಬಾಳಿದರೆ ಸಾಕಲ್ಲವೇ ಅಂತ. ಅವ್ರು ಒಳ್ಳೆಯವರು, ಇವ್ರು ಒಳ್ಳೆಯವರು, ಅವಳು ಸರಿಲ್ಲ ಇವಳು ಸರಿಲ್ಲ ಅಂತ ನಾವು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದನ್ನು ನಿಲ್ಲಿಸಿ ನಾವೆಲ್ಲರೂ ಕೂಡ ಸರಿ ಸಮಾನರು, ನಾವೆಲ್ಲರೂ ಕೂಡ ಒಂದೇ ರೀತಿ ಬದುಕ್ತೀವಿ ಅಂತ ನಾವು ಬಾಳ್ಬೇಕು. ಯಾವಾಗಲೂ ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳ್ಕೊಂಡು ಅವ್ನು ಹಂಗೆ ಮಾಡ್ದ ಹಿಂಗ್ ಬಿಟ್ಟ ಅಂತ ನಾವು ಇನ್ನೊಬ್ಬರ ಬಗ್ಗೆ ಮಾತಾಡಿ ಅರ್ಧ ಆಯಸ್ಸನ್ನು ನಾವೆಲ್ಲರೂ ಕೂಡ ಕಳೀತಿದ್ದೀವಿ. ಹಾಗಾಗಿ ಬಸವಣ್ಣನವ್ರು ಹೇಳ್ತಾರೆ, ನಿಂದಿಸಿದರೆ ನಿಂದಿಸಲಿ ಬಿಡು, ಆರೋಪಗಳ ಹೊರಿಸಲಿ ಬಿಡು, ನೋಯಿಸಿದರೆ ನೋಯಿಸಲಿ ಬಿಡು, ಶಪಿಸಲಿ ಬಿಡು, ಮನ ಬಂದಂತೆ ಕೂಗಾಡಲಿ ಬಿಡು, ನಿನ್ನ ಪಾಡಿಗೆ ನೀನಿದ್ದು ಬಿಡು, ನೊಂದುಕೊಳ್ಳದಿರು, ಮರುತ್ತರ ನೀಡದಿರು. ಅವರವರ ಬುತ್ತಿ ಅವರ ಹೆಗಲಿಗೆ, ನಿನ್ನ ಪಾಡಿಗೆ ನೀನಿದ್ದು ಬಿಡು, ದೇವರಂತಿದ್ದು ಬಿಡು, ಕಲ್ಲಾಗಿದ್ದು ಬಿಡು ಅಂತ. ಯಾರು ಹೆಂಗಾರ ಗುದ್ದಾಡ್ಕೊ ಹೊಂಟೋಲಿ, ಯಾರ ಸವಾಸಕ್ಕೂ ಹೋದಂಗೆ ಒಳ್ಳೆ ವಿಚಾರಕ್ಕೆ ಮಾತ್ರ ತಲೆ ಹಾಕ್ತಾ, ಕೆಟ್ಟ ವಿಚಾರಕ್ಕೆ ಅದು ನನ್ ಬೇಡ ಕಣಪ್ಪ ಅಂತ ನಾವು ಭಂಗ ಮಾಡ್ಕೊಂಡು ನಾವು ಜೀವನ ಕಳೆದ್ಬಿಟ್ರೆ ಎಲ್ಲರ ಜೀವನ ಕೂಡ ಸುಖ ಆಗಿರುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮದ ಮುಂದಿನ ಗೀತೆಗೆ ಹೋಗೋಣ ಬಂಧುಗಳೇ. ಇವತ್ತು ನಮ್ಮ ಸಣ್ಣಮ್ಮನವರು ಮತ್ತು ಕನಿಕಕ್ಕನವರು ಸತ್ತು ಸ್ವರ್ಗಕ್ಕೆ ಹೋಗಿದ್ದಾರೆ. ಇವರು ಹೋದ ಮೇಲೆ ಎಷ್ಟೇ ಗೋಳಾಡಿದ್ರು ಮತ್ತೆ ವಾಪಸ್ ಅವ್ರ ಜೀವ ಬರುತ್ತಾ? ಗೋಳಾಡಿದ್ರೆ ಬರೋದಿಲ್ಲ. ಹಾಗಾಗಿ ಅವರು ನೆನೆಯುತ್ತಾ ಸತ್ತು ಸ್ವರ್ಗಕ್ಕೆ ಹೋದ ಮೇಲೆ ಅಳುವುದು ಯಾಕವ್ವ ಅನ್ನೋ ಹಾಡನ್ನಾಡ್ತಾ ಕಾರ್ಯಕ್ರಮವನ್ನ ಮುಗಿಸೋಣ.
ಸತ್ತು ಸ್ವರ್ಗಕ್ಕೆ ಹೋದ ಮ್ಯಾಲ.